ತುಪ್ಪ ಟೇಸ್ಟ್ ಮಾಡ್ತೀನಿ. ಜೇನು ಎಷ್ಟು ಶಿವಶಿವಾಗಿದೆ, ಸೂಪರ್ ಸೂಪರ್ ಆಗಿದೆ. ಹೆಂಗೈತಿ? ಚಲೋ ಐತಿ ಜೇನು ತುಪ್ಪ. Welcome to my YouTube channel. ನಮಸ್ಕಾರ ದೇವರುಗಳ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ರಘುವೀರ ದೇಸಾಯಿ. ಇವತ್ತ ವಿಷಯ ಏನಂದ್ರೆ, ನಿಮಗ ತಮ್ಲೇನ್ ನೋಡಿದ್ರೆ ಗೊತ್ತಾಗತ್ತ. ಹೋಗೋಣ ಬರ್ರಿ, ನಡ್ರಿ, ಹೋಗೋಣ ಬರ್ರಿ, ಚಲೋ. ಮನಿ ಬಿಟ್ಟು ನೋಡ್ರಿ, ರೋಡ್ ಕ್ರಾಸಿಂಗ್ ಮಾಡಕ್ ಕುಂತಿ ನೋಡ್ರಿ. ಇವಾಗ ದೇವಸ್ಥಾನಕ್ ಬಂದಿ ನೋಡ್ರಿ. ಇವಾಗ ನಮ್ ಬಾಸ್ ದರ್ಶನ ಪಡಕ್ ಹೋಗೊಂಬರ್ರಿ, ನೋಡ್ರಿ. ಇವಾಗ ನಮ್ ಬಾಸನ್ ದರ್ಶನ ಪಡೆದ್ರಿ, ಹೋಗೋಣ ಬರ್ರಿ. ಇವಾಗ ನಮ್ಮ ವಿಷಯ ಏನಂದ್ರೆ ಗೊತ್ತಾಯ್ತಲ್ಲ, ನಮ್ಮ ತಮಿಳನಿಗೆ ಗೊತ್ತಾಗತ್ತಂತ ನಾನು ಬಿಟ್ಟಿದ್ದೆ. ಇವಾಗ ಹೇಳ್ತೀನಿ. ನಾನು ನಮ್ಮ ಮೂಲಕ ಕಡ್ಲಿ ಹೊಲದಲ್ಲಿ ಇವಾಗ ಜೇನು ರಿಮೂವ್ ಮಾಡಾಕ ಹೊಂಟೀನಿ. ಜೇನಿನಂತ ತೊಂದರೆ ಆಗೈತಿ, ಅದ್ರ ಸಲುವಾಗಿ ಹೋಗ್ಬರ್ರಿ. ಆಂಜನೇಯನ ಆಶೀರ್ವಾದ ತಗೊಂಡು ಹೋಗೋಣ. ಜೈ ಆಂಜನೇಯ. ಆಂಜನೇಯ ದರ್ಶನ ಆಯ್ತು, ಹೊಲಕ್ಕೆ ಹೋಗೊಂಬರ್ರಿ. ಊರಾಗ ಹೊಂಟಿ ನೋಡ್ರಿ. ಇವಾಗ ನಮ್ಮ ಹೊಲಕ್ಕೆ ಹೋಗ್ಬೇಕಂದ್ರ ಹಿಂಗ ಹೋಗ್ಬೇಕು ನೋಡ್ರಿ. ಬರ್ರಿ, ಹೋಗೋಣ ಬರ್ರಿ. ದ್ಯಾಮವ್ವನ ಗುಡಿ ಬಂತು ನೋಡ್ರಿ ಇಲ್ಲೇ. ಇಲ್ಲೇ ಇಲ್ಲೇ ನಿಂತ್ಕೊಂಡು ದ್ಯಾಮವ್ವನ ದರ್ಶನ ಪಡ್ಕೊಂಬರ್ರಿ. ದ್ಯಾಮವ್ವನ ದರ್ಶನ ಆಯ್ತು, ಜೈ ದ್ಯಾಮವ್ವ. ಹೋಗೊಂಬರ್ರಿ ಹೊಲದ ಕಡೆ. ದಾರಿ ಇಲ್ಲೇ ಐತಿ ನೋಡ್ರಿ, ಹೋಗೋಣ ಬರ್ರಿ. ಊರಾಗ ಮೊಬೈಲ್ ಹಿಡ್ಕೊಂಡ್ ಮುಂದ ಎಲ್ಲರೂ ನನ್ನ ನೋಡ್ತಾರ ನೋಡ್ರಿ ಅಪ್ಪ. ಎಲ್ಲರೂ ಪ್ರತಿಯೊಬ್ರು ಮೊಬೈಲ್ ಹಿಡ್ಕೊಂಡು ಹೊಂಟ್ರ ಎಲ್ಲರೂ ನನ್ನ ನೋಡ್ತಾರ. ಹಂಗ ನೋಡ್ರಿ, ನೋಡ್ಲಿ ಬಿಡ್ರಿ, ನಮ್ಗೇನ ವಿಡಿಯೋ ಮಾಡ್ಕೊಂತ ಹೋಗ್ತಾ ಇರೋದು ಅಷ್ಟೇ. ಬೀರಪತಿ ಗುಡಿಗೆ ಬಂದ್ ನೋಡ್ರಿ, ಬೀರಪತಿ ದರ್ಶನ ಪಡೋಣ ಇಲ್ಲಿ. ಜೈ ಬೀರಪ್ಪಜ್ಜ. ಹೋಗಂಬರಿ, ಬೀರಪ್ಪಜ್ಜನ ದರ್ಶನ ಆಯ್ತು. ಹೊಲದಾರಿ ಹಿಡಿಯೋನು ನೋಡ್ರಿ. ರೋಡ್ನಾಗ ಬಂದಿನ್ ನೋಡ್ರಿ. ಇವಾಗ ಯಾವರ ಬೈಕು ಟ್ರಕ್ಟ್ರಿ ಬರ್ತೇವಂತ ನೋಡಕ್ ಕುಂತೀನಿ, ಟ್ರೈ ಮಾಡಕ್ ಕುಂತೀನಿ. ಯಾವರ ಬೈಕ್ ಟ್ರಕ್ಟ್ರಿ ಬಂದ್ರ ಹತ್ಕೊಂಡು ಹೋಗ್ಬಿಡಣ ತಿಳ್ಕೊರಿ. ಹೋಗೋಣ ಬರ್ರಿ. ಬೈಕ್ ಬಂದ್ರ ಕೈ ಹೊಡ್ದ ಬಿಡೋಣ್ರಿ. ಇವಾಗ ಒಂದ್ ಬೈಕ್ ಅಣ್ಣ, ಟಾಪ್ ಹೆಲ್ಮೆಟ್ ಟಾಪ್ ಮಾಡೋಣ ತಿಳ್ಕೊರಿ. ಬೈಕ್ ಟಾಪ್ ಮಾಡ್ಯಾರ. ಅಣ್ಣ ನಮಸ್ಕಾರ, ಆರಾಮದಿರಲ್ಲ? ಸ್ವಲ್ಪ ಡ್ರಾಪ್ ಮಾಡ್ಬೇಕಿತ್ತಣ್ಣ. ಓಕೆ ಇಡೋಣ. ಆರಾಮಣ್ಣ? ನಿಮ್ದು ಯಾವ ಅಣ್ಣ?
ಧನ್ಯವಾದಗಳಣ್ಣ, thanks ಅಣ್ಣ. ಹೋಗಿ ಬಾ ಅಣ್ಣ. ಓಕೆ, ಬಾಯ್ ಬಾಯ್ ಬಾಯ್. ಇದ ನೋಡ್ರಿ ನಮ್ಮ ಹೊಲದ ದಾರಿ ಹೆಂಗೈತ್ರಿ ನಮ್ಮ ಹೊಲದ ದಾರಿ. ಹೋಗೋಣ ಬರ್ರಿ ನಮ್ಮ ಹೊಲಕ್ಕ. ಇಲ್ಲಿಂತ ನಮ್ಮ ಹೊಲಕ್ಕೆ ಹೋಗ್ಬೇಕಂದ್ರ 5 ನಿಮಿಷ ಆಗತ್ತೆ ನೋಡ್ರಿ. ನೋಡ್ರಿ, ಹೋಗೋಣ ನಮ್ಮ ಹೊಲಕ್ಕ. ಕಡ್ಲಿ ಹೊಲಕ್ಕ ಬಂದು ನೋಡ್ರಿ. ಇವಾಗ ಭೂಮಿ ತಾಯಿದು ಆಶೀರ್ವಾದ ತಗೊಂಡನ್ರಿ. ಭೂಮಿ ತಾಯಿದು ಆಶೀರ್ವಾದ ತಗೊಂಡೆ. ಜೈ ಭೂಮಿ ತಾಯಿ. ಬರ್ರಿ, ಭೂಮಿ ತಾಯಿದು ಆಶೀರ್ವಾದ ತಗೊಂಡೆ. ಇದೇ ರೀ ನಮ್ಮ ಕಡ್ಲಿ ಹೊಲ. ನಮ್ಮ ಕಡ್ಲಿ ಹೊಲ ಮಗ್ಲ ಇಲ್ಲೇ ನೋಡ್ರಿ. ಇದು ನಮ್ಮ ಒಡ್ಡು. ಒಡ್ಡು ಇಲ್ಲೇ ಗಿಡದಲ್ಲಿ ಒಂದು ಜೇನ್ ಐತಿ. ನಮ್ಮ ಕಡ್ಲಿ ಹೊಲದಲ್ಲಿ ಕಳೆ ತೆಗ್ಯಾಕ ಕುಂತಾಗ ಜೇನು ಹುಳ ನಮ್ಮ ಮನೆಯವರಿಗೆ ಎಲ್ಲರಿಗೂ ಕಡ್ದು ಬಿಟ್ಟವು. ಅದ್ರ ಸಲುವಾಗಿ ನಾನು ಜೇನು ರಿಮೂವ್ ಮಾಡಕ ಕುಂತೀನಿ. ಭಾಳ ಹುಳ ಕಡ್ದವ್ರಿ ಅಪ್ಪ. ನಮ್ಮ ಮನೆಯಾಗ ತೊಂದರೆ ಭಾಳ ಆಗೈತಿ. ಅದಕ್ಕೆ ನಮ್ಮ ಮನೆಯಲ್ಲಿ ಆ ಜೇನು ರಿಮೂವ್ ಮಾಡ್ಕೊಂಬಾ ಅಂದ್ರಿ. ಅದ್ರ ಸಲುವಾಗಿ ನಮ್ಮ ಹೊಲಕ್ಕ ಬಂದಿರಿ ನೋಡ್ರಿ. ಇವಾಗ ಬರ್ರಿ, ಜೇನು ರಿಮೂವ್ ಮಾಡೋಣಂತ ನೋಡ್ರಿ. ಜೇನು ರಿಮೂವ್ ಮಾಡ್ತೀನಿ ನೋಡ್ರಿ, ಬರ್ರಿ. ನೋಡ್ರಿ, ಜೇನು ರಿಮೂವ್ ಮಾಡಿದ್ಯಾ. ಜೇನು ಹುಳುಗಳು ತೊಂದರೆ ಕೊಡ್ತಿದ್ದವು, ಅದ್ರ ಸಲುವಾಗಿ ನಾನು ಈ ಜೇನನ್ನ ರಿಮೂವ್ ಮಾಡಿದ್ಯಾ. ಕಳೆ ತೆಗೋ ಮುಂದ ನಮ್ಮ ಮನೆಯವರು ಎಲ್ಲರೂ ಕಡ್ದಿದ್ದೆವು, ಅದ್ರ ಸಲುವಾಗಿ ಜೇನನ್ನ ರಿಮೂವ್ ಮಾಡಿದ್ಯಾ. ಜೇನಿಂದ ತೊಂದರೆ ಆದ್ರೆ ಇನ್ಸ್ಟಾಗ್ರಾಮ್ನಾಗ ನಂಗೆ ಫೇಸ್ಬುಕ್ ಪೇಜ್ನಾಗ DM ಮಾಡ್ರಿ, ನಾನು ಜೇನು ರಿಮೂವ್ ಮಾಡಿ ಕೊಡ್ತೀನಿ ನಿಮ್ಮ ಊರಿಗೆ ಬಂದು. ನೋಡ್ರಿ ಜೇನು ಹೆಂಗೈತೆ ಅಂತ. ಇವಾಗ ಜೇನು ತುಪ್ಪ ಟೇಸ್ಟ್ ಮಾಡ್ತೀನಿ. ಜೇನು ಎಷ್ಟು ಸವಿ ಸವಿಯಾಗಿದೆ, ಸೂಪರ್ ಸೂಪರ್ ಆಗಿದೆ. ಹೆಂಗೈತಿ? ಚಲೋ ಐತಿ ಜೇನು ತುಪ್ಪ. ಗಿಡ ಬೆಳೆಸಿ, ಪರಿಸರ ಉಳಿಸಿ, ಜೈ ಪರಿಸರ. ಬರ್ರಿ ಮನೆ ಕಡೆ ಹೋಗೋಣ. ನಮ್ಮ ಕಡ್ಲಿ ಹೊಲ ನೋಡ್ದಂಗಾತು, ಜೇನು ರಿಮೂವ್ ಮಾಡ್ದಂಗಾತು. ಬರ್ರಿ, ಹೋಗೋಣ ಬರ್ರಿ ನಮ್ಮ ಮನೆಗೆ. ಮನೆಗೆ ನಡ್ರಿ ನಡ್ರಿ. ಇವಾಗ ಟ್ರಾಕ್ಟ್ರಿ ಬೈಕು ಯಾವ ಬರ್ತಾವಂತ ನೋಡಕ್ ಕುಂತೀನಿ. ಯಾವ ಬರೋವಲು ಬಂದ್ರ ಕೈ ಹೊಡೆದು ಹೋಗಕರ ಬರ್ತೈತಿ. ನೋಡಣ್ರಿ, ಟ್ರೈ ಮಾಡೋಣ್ರಿ ಇವಾಗ. ಏ ಹುಡುಗಿ, ಹಿಂಗ್ಯಾಕ ಮಾಡ್ತೀಯ ದಿಮಾಕ? ಪ್ರೀತಿ ಪಾಠ ಹೇಳ್ಕೊಡ್ತೀನಿ ಬಾ. ಏ ಡಿಂಗಿರಿ ಬಿಲ್ಲಿ, ಪ್ರೀತಿ ಪಾಠ. ಹುಡುಗಿ ನಿನ್ನ ನೋಡಿದಾಗ ಒಂಥರ ದುಮ್ ದುಮ್ ಆಯ್ತು. ಓಕೆ, ಬಾಯ್, ಟಾಟಾ. ಜನಪದ ಸಾಂಗ್, ಏನು ಸಾಂಗ್? ಭರ್ಜರಿ ಸಾಂಗ್ ಅಲ್ಲ.
ಯಾವ ತರ ಬರ್ತಾರೆ. ಮನೆಗೆ ಬಂದೇ ಬಿಟ್ಟು ನೋಡ್ರಿ. ನೋಡ್ರಿ, ಜೇನಿಲಿಂತ ತೊಂದರೆ ಆದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ನಾಗ ನಂಗೆ DM ಮಾಡ್ರಿ. ನಾ ಬಂದು ಜೇನು ರಿಮೂವ್ ಮಾಡ್ತೀನಂತ. ಜೇನಿಗೆ ಯಾರಿಗೂ ತೊಂದರೆ ಕೊಡಕ್ ಹೋಗ್ಬೇಡ್ರಿ. ಅದಕ್ಕೆ ಕಟ್ಟಿಗೆ ಚುಚ್ಚೋದು, ಕಲ್ಲು ಒಗೆಯೋದು, ಅದಕ್ಕೆ ಯಾರು ತೊಂದರೆಯನ್ನು ಕೊಡಕ್ ಹೋಗ್ಬೇಡಿ. ಕೈ ಮುಗಿದು ಕೇಳ್ತೀನಿ, ಜೇನು ಸಂತತಿಯನ್ನು ಕಾಪಾಡಿ, ಗಿಡಗಳನ್ನು ಬೆಳೆಸಿ, ಪರಿಸರವನ್ನು ಉಳಿಸಿ. ಜೈ ಪರಿಸರ. ಎಲ್ಲ ದೇವರುಗಳ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಲ್ಲ ದೇವರುಗಳು ಧನ್ಯವಾದಗಳು. ನೆಕ್ಸ್ಟ್ ಬ್ಲಾಗಿಂಗ್ ವಿಡಿಯೋದಾಗ ಸಿಗ್ತೀನಂತ. ಟಾಟಾ, ಬಾಯ್ ಬಾಯ್.